ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದ್ಬಿಟ್ಟು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರ ಎಲ್ಲ ಕೋಟ್ಯಾಂತರ ಅಭಿಮಾನಿಗಳು ಖುಷಿ ಪಡೆಯುವ ವಿಷಯ ಅಂದರೆ ಏನಪ್ಪ ಅಂದ್ರೆ ಅದು ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಸಿಕ್ಕದ್ರಿ. ಇದು ತುಂಬ ಖುಷಿಯಾದ ವಿಷಯ ರೀ. ಈ ವಿಷಯ ಕೇಳೋಕ್ಕೆ ಎಷ್ಟೋ ಕರ್ನಾಟಕದ ಕೋಟ್ಯಾಂತರ ಅಭಿಮಾನಿಗಳು ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವ್ರದ್ದು ಅಭಿಮಾನಿಗಳು ಕಾಯ್ತಾ ಇದ್ದರು ರೀ. ಬಟ್ ಈಗ ಅದು ನನಸಾಗ್ಯದ ರೀ. ಹಾಗೆ ನಾಯಕ ನಟಿಯಾಗಿ ನಟಿಸಿರುವ ದಿವಂಗತ ಸರೋಜಾ ಮೇಡಮ್ ಅವ್ರಿಗೆ ಕೂಡ ಕರ್ನಾಟಕ ರತ್ನ ಸಿಕ್ಕದೆ ರೀ. ಅದು ಕೂಡ ತುಂಬ ಖುಷಿಯಾದ ವಿಷಯ ನಮಗೆ. ನಮ್ಮ ಕನ್ನಡದ ಹಿರಿಯ ನಟ ಹಾಗೂ ಹಿರಿಯ ನಟಿಯಾದ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಹಾಗೂ ಸರೋಜಾ ಮೇಡಮ್ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಘೋಷಣೆ ಮಾಡಿದ್ರು. ಇದು ಎಷ್ಟೋ ವರ್ಷದ ಕನಸಾಗೈತೆ ರೀ ಇದು ಕರ್ನಾಟಕದ ಎಲ್ಲ ಅಭಿಮಾನಿಗಳಿಗೆ, ವಿಷ್ಣುವರ್ಧನ್ ಸರ್ ಅಭಿಮಾನಿಗಳಿಗೆ. ತಪ್ಪದೆ ವಿಷ್ಣು ಅಪ್ಪಾಜಿ ಅಂತ ಕಮೆಂಟ್ ಮಾಡಿ. ಜೈ ವಿಷ್ಣು ಸರ್. ಈ ವಿಡಿಯೋ ಇಷ್ಟ ಆದರೆ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ತಪ್ಪದೆ ಈ ವಿಡಿಯೋ 100 ಲೈಕ್ ಬರಕ್ರಿ. ನಮ್ಮ ಆಸೆ ಅದು 100 ಲೈಕ್ ಆಗ್ಬೇಕ್ರಿ ಈ ವಿಡಿಯೋಗ. ಪ್ರತಿಯೊಬ್ಬ ವಿಷ್ಣುವರ್ಧನ್ ಅಭಿಮಾನಿಗಳು ಈ ವಿಡಿಯೋಗೆ ಲೈಕ್ ಮಾಡಿ, 100 ಲೈಕ್ಸ್ ಕಂಪ್ಲೀಟ್ ಮಾಡಿ ಪ್ಲೀಸ್. ಇದು ನಮ್ಮೆಲ್ಲರ ಖುಷಿಯಾದ ವಿಷಯ.